ವೀಕ್ಷಕರೇ ನಮಸ್ಕಾರ, Yaksha info Kannada ಕ್ಕೆ ಸ್ವಾಗತ. ನಾನು ಸತೀಶ್ ಸಾಲ್ಯಾನ್. ಮತ್ತೊಂದು ವ್ಲಾಗಿಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಿನ್ನೆ ದಿನ ಬೆಳ್ತಂಗಡಿ ತಾಲೂಕಿನ ಮುಂಡಾಜೆಯ ಎನ್ನುವ ಪರಿಸರದಲ್ಲಿ ನಮಗೆ ದೇವಿ ಮಹಾತ್ಮೆ ಎನ್ನುವಂತಹ Yakshagana ಇತ್ತು. ನನಗೆ ಒಂದು ಕಾಲು ಗಂಟೆ ದಾರಿ ಅಷ್ಟೇ, ನಿನ್ನೊಂದು ಹತ್ತಿರ ಇತ್ತು. ಇವತ್ತು ಪೂಂಜಾಲ್ಕಟ್ಟೆಯಲ್ಲಿ ಏಕಾದಶಿ ದೇವಿ ಮಹಾತ್ಮೆ ಎನ್ನುವಂತಹ ಪ್ರಸಂಗವನ್ನು ನಾವು ಆಡಿ ತೋರಿಸಲಿಕ್ಕಿದ್ದೇವೆ. ಹಾಗಾಗಿ ಯಾರಾದರೂ ಆ ಪರಿಸರದವರಿದ್ದರೆ ಬನ್ನಿ ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ. ನಾವು ನಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ Yakshagana ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಾಡ್ಕ್ಯಾಸ್ಟ್ಗಳನ್ನು ಕೂಡ ಮಾಡ್ತಾ ಇದ್ದೇವೆ. ಜೊತೆಯಲ್ಲಿ Yakshagana ದ ವೀಡಿಯೋಸ್ ಹಾಕ್ತಾ ಇದ್ದೇವೆ. ಒಂದಷ್ಟು ಇಂಪಾರ್ಟೆಂಟ್ Yakshagana ಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ಹಾಕುವಂಥದ್ದು ನೀವು ನೋಡಿದ್ದೀರಿ. ನನಗೆ ಸ್ವಲ್ಪ Yakshagana ದಿಂದ ಹೊರತುಪಡಿಸಿ ಸ್ವಲ್ಪ ವಿಭಿನ್ನವಾದ ಕಂಟೆಂಟ್ಗಳನ್ನು ಮಾಡಬೇಕು ಅಂತ ಹೇಳಿ, ಅಂದರೆ ಬರೀ ನಾನೇ ಮಾತಾಡುವಂಥದ್ದು ಅಂತ ಹೇಳಿದರೆ ನಿಮ್ಮ ನೋಡುವವರಿಗೂ ಕೂಡ ಅದೊಂದು ಬೋರಿಂಗ್ ಅಂತ ಹೇಳಿ ಅನ್ನಿಸ್ಬೋದು. ಸೊ ಏನು ಅಂತ ಹೇಳಿದರೆ ಪಬ್ಲಿಕ್ ಜೊತೆ ಇನ್ವಾಲ್ವ್ಮೆಂಟನ್ನು ಆಗಿ ಮಾತಾಡುವಂಥದ್ದು, ಒಂದಷ್ಟು ಮಾಹಿತಿಗಳನ್ನು ತಿಳಿಸುವಂತಹ ಪ್ರಯತ್ನ ಮಾಡಬೇಕು ಅಂತ ಹೇಳಿದ್ದೇನೆ. ಆದಷ್ಟು ಬೇಗ ಆ ಪ್ರಯತ್ನವನ್ನು ಕೂಡ ಮಾಡ್ತೇನೆ. ಪಬ್ಲಿಕ್ ಜೊತೆ ಮಾತಾಡಿ ಒಂದಷ್ಟು ವಿಚಾರಗಳನ್ನು ವೀಕ್ಷಕರಿಗೆ ಏನಾದರೂ ಸಿಗುವ ಹಾಗೆ ಮಾಡುವಂತಹ ಪ್ರಯತ್ನ. ಸೊ ಅದಕ್ಕೆ ಕೂಡ ನೀವು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತು ಏನಂತ ಕೇಳಿದರೆ, ನಾವು ನಮ್ಮ thenkuthittu Yakshagana ಕ್ಷೇತ್ರದಲ್ಲಿ ಹಿಮ್ಮೇಳದ ಬಳಕೆಯನ್ನು ನೀವೆಲ್ಲ ನೋಡಿರ್ತೀರಿ ಹೆಚ್ಚಿನವರು. Yakshagana ದಲ್ಲಿ ಬಹುಮುಖ್ಯವಾಗಿ ಮೂರು ಪ್ರಕಾರಗಳನ್ನು ಕಾಣ್ತೇವೆ. ಅಂದರೆ ಯಾವೆಲ್ಲ ಡಿವೈಡ್ಗಳಿದೆ ಅಂತ ಹೇಳಿ, thenkuthittu, ಬಡಗುತಿಟ್ಟು ಮತ್ತು ಬಡ ಬಡಗುತಿಟ್ಟು ಅಂತ ಹೇಳಿ ಮೂರು ವಿಭಾಗ. thenkuthittu ಕೇಳಿದರೆ ಇದು ದಕ್ಷಿಣ ಕನ್ನ ಕನ್ನಡ ಈ ಭಾಗದಲ್ಲಿ ಎಲ್ಲ ಬರುವಂತಹ ಒಂದು ವಿಚಾರ. ಸರಿ, ಕೇರಳ ಭಾಗದಲ್ಲಿ ಕೂಡ ಇದೆ ತೆಂಕುತಿಟ್ಟಿನ ಕ್ರಮಗಳು. ಬಡಗುತಿಟ್ಟು ಯಾವುದು ಕೇಳಿದರೆ ನಿಮ್ಮ ಕುಂದಾಪುರ, ಉಡುಪಿ ಈ ಭಾಗ, ನಮ್ಮ ಉದಾಹರಣೆಗೆ ಮಂದಾರ್ತಿ, ಪೆರ್ಡೂರು, ಸಾಲಿಗ್ರಾಮ ಇತ್ಯಾದಿ ಮೇಳಗಳು, ಇದು ಬಡಗುತಿಟ್ಟಿನ ಮೇಳಗಳು. ಮತ್ತು ಕಟೀಲು, ಧರ್ಮಸ್ಥಳ, ಇದು ತೆಂಕುತಿಟ್ಟಿಗೆ ಸಂಬಂಧಪಟ್ಟಂತಹ ಮೇಳ. ಇನ್ನು ಬಡ ಬಡಗು ಕೇಳಿದರೆ ಅದು ಉತ್ತರ ಕನ್ನಡ, ನನಗೂ ಕೂಡ ಅಷ್ಟು ಗೊತ್ತಿಲ್ಲ, ಅದಂದರೆ ಉತ್ತರ ಕನ್ನಡದಲ್ಲಿರುವಂತಹ Yakshagana ದ ತಂಡ ಅಂತ ಹೇಳಿ ಹೇಳಿದ್ದಾರೆ. ಅದನ್ನು ಹೊರತುಪಡಿಸಿ thenkuthittu ಮತ್ತು ಬಡಗುತಿಟ್ಟಿನಲ್ಲಿ Yakshagana ಕ್ಕೆ ಸಂಬಂಧಪಟ್ಟ ಹಿಮ್ಮೇಳದ ಬಳಕೆ ಹೇಗೆ ಅಂತ ಹೇಳಿ ಸ್ವಲ್ಪ ನಾವು ನಾಲೆಜನ್ನು ನೋಡಿಕೊಳ್ಳೋದು. ಕೆಲವರಿಗೆಲ್ಲ ಗೊತ್ತಿರಲಿಕ್ಕಿಲ್ಲ ಅಥವಾ ಹೇಗೆ ಏನು ಅಂತ ಹೇಳಿ ಚೇಂಜಸ್ ಇರ್ತದೆ thenku ಮತ್ತು ಬಡಗಿ.
thenkuthittu ನ Yakshagana ಕ್ಷೇತ್ರದಲ್ಲಿ himmela ದ ಬಳಕೆಯಲ್ಲಿ ಮೊದಲನೆಯದಾಗಿ ನಾವೀಗ ಏನಂತ ಕೇಳಿದರೆ, ಈ ಮೃದಂಗ ಅಂದರೆ ಮದ್ದಳೆ ಉಂಟಲ್ಲ, ಸೊ ಮದ್ದಳೆ ಕುಳಿತು ಬಾರಿಸಿ ಬಾರಿಸ್ಕೊಂಡಿರ್ತದೆ, ಇದಕ್ಕೆ ಮೃದಂಗ ಅಂತ ಹೇಳಿ ಕರೆಯುವಂಥದ್ದು. ಮದ್ದಳೆಯ ಬಳಕೆ ಇದೆ. ಜೊತೆಗೆ ಚೆಂಡೆ ನಿಮಗೆ ಗೊತ್ತಿದೆ, ನಿಂತುಕೊಂಡು ಬಾರಿಸುವಂತಹ ಕ್ರಮ ಇದೆ, ಅದನ್ನು ಚೆಂಡೆ ಅಂತ ಹೇಳಿ ಕರೆಯಲ್ಪಡ್ತಾರೆ. ಇನ್ನು ಚಕ್ರತಾಳ, ಹಿಂದ್ಗಡೆಯಿಂದ ಈ ಚಕ್ರತಾಳ ಅನ್ನುವಂಥದ್ದು ಬಾರಿಸ್ತಾ ಇರ್ತಾರಲ್ಲ, ಇದು ಚಕ್ರತಾಳ ಅಂತ ಹೇಳಿ. ಮತ್ತೊಂದು ಭಾಗವತರು ಇಡ್ತಾರೆ, ಅವರು ಜಾಗಟೆಯನ್ನು ಹಿಡಿದುಕೊಂಡಿರ್ತಾರೆ ತಾಳವನ್ನು ಹಾಕುವುದಕ್ಕೆ ಜಾಗಟೆ. ಈ ರೀತಿ ಚೆಂಡೆ, ಮದ್ದಳೆ, ಚಕ್ರತಾಳ ಮತ್ತು ಜಾಗಟೆ ಭಾಗವತರದ್ದು, ಜೊತೆಗೆ ಶ್ರುತಿಪೆಟ್ಟಿಗೆ. ಇದಿಷ್ಟು ಬಳಕೆ thenkuthittu ನಲ್ಲಿ ನಾವು ಮಾಡ್ತೇವೆ. ನೀವು Yakshagana ದಲ್ಲಿ ನಮ್ಮ ಧರ್ಮಸ್ಥಳ, ಕಟೀಲು ಈ ಮೇಳದಲ್ಲಿ ನೋಡಿರ್ಬೋದು. ಒಂದು ಕಡೆ ಮೃದಂಗ ಮದ್ದಳೆ ಅವರು ಕುಳಿತುಕೊಂಡು ಬಾರಿಸ್ತಾ ಇರ್ತಾರೆ, ಇದೊಂದು. ಇನ್ನೊಂದು ಚೆಂಡೆಯವರು ಈ ಕಡೆ ನಿಂತು ಬಾರಿಸ್ತಾ ಇರ್ತಾರೆ, ಭಾಗವತರು ಪದ್ಯ ಹೇಳ್ತಾ ಇರ್ತಾರೆ, ಜೊತೆಗೆ ಕೈಯಲ್ಲಿ ಅಗಲವಾಗಿರುವಂತಹ ರೌಂಡಾಗಿರುವಂಥ ಜಾಗಟೆ ಇರ್ತದೆ, ಇದರಲ್ಲಿ ತಾಳವನ್ನು ಹಾಕ್ತಾ ಇರ್ತಾರೆ. ಚಕ್ರತಾಳ ಇರ್ತದೆ, ಹಿಂದ್ಗಡೆ ಚಕ್ರತಾಳದವರು ಬಾರಿಸ್ತಾ ಇರ್ತಾರೆ. ಜೊತೆಗೆ ಶ್ರುತಿ ಪೆಟ್ಟಿಗೆ, ಇದಕ್ಕೆಲ್ಲ ಪೂರಕವಾಗಿ ಶ್ರುತಿ ಪೆಟ್ಟಿಗೆಯನ್ನು ಬಾಕ್ಸ್, ಈ ಹಾರ್ಮೋನಿಯಂ ಅನ್ನುವಂಥದ್ದು. ಇದು thenkuthittu ನಲ್ಲಿ ಬಳಕೆ ಮಾಡುವಂತಹ ಹಿಮ್ಮೇಳದ್ದು. ಆದರೆ ಬಡಗುತಿಟ್ಟಿಗೆ ಹೋಗುವಾಗ ಸ್ವಲ್ಪ ಚೇಂಜಸ್ ಆಗ್ತದೆ. ಅಲ್ಲಿ ಮೃದಂಗ ಬಳಕೆ ಇದೆ, ಚೆಂಡೆಯ ಬಳಕೆ ಇದೆ. ಬಟ್ ತೆಂಕಿನ ಚೆಂಡೆ ಮತ್ತು ಅಲ್ಲಿ ಬಳಕೆ ಮಾಡುವಂತಹ ಚೆಂಡೆಯ ಕೋಲು ಅನ್ನುವಂಥದ್ದು ಏನಿದೆ, ಇದು ಚೇಂಜಸ್ ಇದೆ. ಮತ್ತು ತೆಂಕಿನಲ್ಲಿ ನಿಂತು ಚೆಂಡೆಯನ್ನು ಬಾರಿಸ್ತಾರೆ, ಬಡಗಿನಲ್ಲಿ ಬ ಈ ಕಡೆ ಬದಿಯಲ್ಲಿ ಕುಳಿತು ಚೆಂಡೆಯನ್ನು ಬಾರಿಸ್ತಾರೆ. ಸೊ ಎಲ್ಲವೂ ಕುಳಿತೆಯಲ್ಲಿರುವಂಥದ್ದು. ಮತ್ತು ಶ್ರುತಿಪೆಟ್ಟಿಗೆ ಇದೆ. ಭಾಗವತರು ಜಾಗಟೆಯ ಬದಲಾಗಿ ತಾಳವನ್ನು ಉಪಯೋಗಿಸ್ತಾರೆ. ಈ ಭಜನಾ ಕಾರ್ಯಕ್ರಮದಲ್ಲಿ ತಾಳವನ್ನು ಉಪಯೋಗಿಸ್ತೇವಲ್ಲ, ಸಣ್ಣದು ತಾಳ, ಈ ತಾಳವನ್ನು ಉಪಯೋಗಿಸ್ತಾರೆ. ತೆಂಕಿನಲ್ಲಿ ಜಾಗಟೆ ಅಂತ ಹೇಳಿ ಅಗಲವಾಗಿರುವಂಥ ಜಾಗಟೆಯನ್ನು ಉಪಯೋಗಿಸ್ತಾರೆ. ಬಟ್ ಬಡಗಿನಲ್ಲಿ ತಾಳವನ್ನು ಉಪಯೋಗಿಸ್ತಾರೆ. ಚಕ್ರತಾಳದ ಬಳಕೆ ಬಡಗಿನಲ್ಲಿ ಇಲ್ಲ. ಸೊ ಇದು ಎರ್ ವಿಭಿನ್ನತೆಗಳು. ತೆಂಕಿನಲ್ಲಿಯೂ ಚೆಂಡೆ ಉಪಯೋಗಿಸ್ತಾರೆ, ಬಡಗಿನಲ್ಲಿಯೂ ಚೆಂಡೆಯ ಉಪಯೋಗ ಇದೆ. ಬಟ್ ಅದರಲ್ಲಿ ಚೇಂಜಸ್ ಇದೆ. ತೆಂಕಿನಲ್ಲಿ ನಿಂತು ಬಾರಿಸ್ತಾರೆ, ಬಡಗುತಿಟ್ಟಿನಲ್ಲಿ ಅಂದರೆ ಬಡಗುತಿಟ್ಟು ಗೊತ್ತಾಯ್ತಲ್ಲ, ಸಾಲಿಗ್ರಾಮ, ಮಂದಾರ್ತಿ ಇತ್ಯಾದಿ ಮಾಡೋದು, ಅಲ್ಲಿ ಕುಳಿತು ಚೆಂಡೆಯನ್ನು ಬಾರಿಸ್ತಾರೆ.
ಇನ್ನು ಮೃದಂಗ ಮದ್ದಳೆ ಬಳಕೆ ಹಾಗೆ ಇದೆ, ಮದ್ದಳೆಯನ್ನು ಬಳಕೆ ಮಾಡ್ತಾರೆ. ಶ್ರುತಿಪೆಟ್ಟಿಗೆ ಬಳಕೆ ಎರಡು thenku ಬಡಗು ಎರಡರಲ್ಲಿಯೂ ಇದೆ. ಭಾಗವತರ ಜಾಗಟೆ ಮತ್ತು ತೆಂಕಿನ ಭಾಗವತರುಗಳು ಉಪಯೋಗ ಮಾಡುವಂಥದ್ದು ಜಾಗಟೆ, ಬಡಗಿನ ಭಾಗವತರು ತಾಳವನ್ನು ಉಪಯೋಗಿಸ್ತಾರೆ. ತಾಳ ಅಂತ ಹೇಳಿದರೆ ಇದು ಸಣ್ಣ ಇರುವಂಥ ತಾಳ, ತೆಂಕಿನವರು ಜಾಗಟೆ. ಶ್ರುತಿಪೆಟ್ಟಿಗೆ ಬಳಕೆ ಇದೆ. ಚಕ್ರತಾಳದ ಬಳಕೆ ಇಲ್ಲ. ತೆಂಕುತಿಟ್ಟಿನಲ್ಲಿ ಚಕ್ರತಾಳದ ಬಳಕೆ ಇಲ್ಲ. ಇದು ಚೇಂಜಸ್ಗಳು ಅನ್ನುವಂಥದ್ದು. ಇದು ಹಿಮ್ಮೇಳದ ವಿಚಾರಕ್ಕೆ ಸಂಬಂಧಪಟ್ಟಿರುವಂತಹ ಒಂದಷ್ಟು ಬದಲಾವಣೆಗಳು ಗೊತ್ತಿರಲಿ. himmela thenku ಬಡಗಿನ ಹಿಮ್ಮೇಳದಲ್ಲಿ ಬಳಕೆಯಲ್ಲಿ ಬದಲಾವಣೆಗಳಿದೆ, ಹೆಚ್ಚಿನವರಿಗೆ ಗೊತ್ತಿರಲಿಕ್ಕೆ ಇಲ್ಲ. ಬಟ್ ಇದನ್ನು ಹೀಗೆ ಬಟ್ ತೆಂಕಿನಲ್ಲಿ ಎಲ್ಲರೂ ಕೂಡ ನಿಂತು, ಅಂದರೆ ಮೃದಂಗದವರು ಕುಳಿತಿರ್ತಾರೆ, ಭಾಗವತರು ಕುಳಿತಿರ್ತಾರೆ, ಜಾಗಟೆಯನ್ನು ಚೆಂಡೆಯವರು ನಿಂತಿರ್ತಾರೆ, ಚಕ್ರತಾಳದವರು ನಿಂತಿರ್ತಾರೆ. ಬಟ್ ಬಡಗಿನಲ್ಲಿ ಚೆಂಡೆಯವರು ಕೂಡ ಕುಳಿತಿರ್ತಾರೆ, ಮೃದಂಗದವರು ಕುಳಿತಿರ್ತಾರೆ, ಭಾಗವತರು ಪದ್ಯವನ್ನು ಹೇಳುವಾಗ ಈ ತೆಂಕಿನ ಜಾಗಟೆಯ ಉಪಯೋಗ ಇದೆ, ಇಲ್ಲಿ ತಾಳದ ಉಪಯೋಗ, ಸಣ್ಣ ತಾಳದ ಉಪಯೋಗ ಇದೆ. ಶ್ರುತಿಪೆಟ್ಟಿಗೆ ಹಾಗೆ ಇದೆ. ಇನ್ನು ಚಕ್ರತಾಳದ ಬಳಕೆ ಇಲ್ಲ. ಇದು thenku ಮತ್ತು ಬಡಗಿನ ಹಿಮ್ಮೇಳದಲ್ಲಿ ಬಳಕೆಯಾಗುವಂತಹ ಚೆಂಡೆ, ಮದ್ದಳೆ, ಶ್ರುತಿಪೆಟ್ಟಿಗೆ, ಚಕ್ರತಾಳ, ಜಾಗಟೆ ಇದರ ಬಳಕೆಗಳು, ಮೃದಂಗದ ಬಳಕೆಗಳನ್ನುವಂಥದ್ದು ಗೊತ್ತಿರಲಿ. ಗೊತ್ತಿರಬಹುದು ಕೆಲವರಿಗೆ, ಆದರೆ ಗೊತ್ತಿಲ್ಲದವರಿಗೆ ಇದರ ಬಗ್ಗೆ ಒಂದು ವಿಚಾರವನ್ನು ಹೇಳುವಂಥದ್ದು ಗೊತ್ತಿರಲಿ ಅಂತ ಹೇಳಿ. ಸೊ ಮುಂದೆ ಇದು ಒಂದು ಸಣ್ಣ ವ್ಲಾಗನ್ನು ಮಾಡಿರುವಂಥದ್ದು. ಯಾರಾದರೂ ನಿಮಗೆ ಯಾವುದರ ವಿಚಾರಗಳ ಬಗ್ಗೆ ಹೇಳಬೇಕು ಏನಾದರೂ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಅದನ್ನು ತಿಳಿಸುವಂತಹ ಪ್ರಯತ್ನವನ್ನು ಖಂಡಿತವಾಗಿಯೂ ಮಾಡ್ತೇನೆ. ಸೊ ಇಲ್ಲಿಗೆ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಏನಾದರೂ ಡೌಟ್ಸ್ ಇದ್ದರೆ ಅಥವಾ ಯಾವುದರ ಬಗ್ಗೆ ವೀಡಿಯೋಸ್ಗಳು ಬೇಕು ಅಂತ ಹೇಳಿ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿದರೆ ನನಗೆ ವೀಡಿಯೋ ಮಾಡೋದಕ್ಕೂ ಅನುಕೂಲ ಆಗ್ತದೆ. ಇಲ್ಲದ್ರೆ ನಾನೇ ನನ್ನ ಕಲ್ಪನೆಗೆ ಬಂದಿರುವಂಥದ್ದನ್ನೇ ಮಾಡಿಕೊಂಡು ಹೋಗ್ತೇನೆ. ಅದರಿಂದ ಎಷ್ಟು ಉಪಯೋಗ ಆಗ್ತದೆ ಏನು ಅಂತ ಹೇಳಿ ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ ಮತ್ತೊಂದು ಏನು ಕೇಳಿದರೆ, Yakshagana ಪ್ರತಿಯೊಂದು ಪಾತ್ರದ ಬಗ್ಗೆ ಸ್ವಲ್ಪ ವಿವರಣೆಯನ್ನು ನೀಡಬೇಕು ಅಂತೇಳಿ ಮೊನ್ನೆಂದು ಕುಂಭಕರ್ಣನ ಬಗ್ಗೆ ಮಾಡಿದ್ದೆ ಅಲ್ಲ, ಆ ರೀತಿಯ ವೀಡಿಯೋಗಳು ಬೇಕಾ? ಒಂದೊಂದು ಪಾತ್ರಗಳ ವೀಡಿಯೋಸ್ಗಳ ಬಗ್ಗೆ ವಿವರಣೆ ಬೇಕಾ? ಈಗ ದೇವೇಂದ್ರ ಇರ್ಬೋದು, ಕರ್ಣ ಇರ್ಬೋದು, ಅವರ ಹಿನ್ನೆಲೆ, ಆ ಪಾತ್ರದ ಬಗ್ಗೆ ಏನಾದರೂ ಬೇಕು ಅಂತಿದ್ದರೆ ವೀಡಿಯೋಸನ್ನು ನಾನು ಮಾಡ್ತೇನೆ. ಸೊ ಹೇಳಿ. ಇನ್ನು ಏನಾದರೂ ವಿಡಿಯೋ ಮುಖಾಂತರ ನಿಮಗೆ ಏನು ಯಾವ ರೀತಿಯ ವೀಡಿಯೋಸ್ಗಳು ನಿಮಗೆ ಬೇಕು ಅಂತ ಹೇಳಿ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಅಂಥದ್ದೇ ವೀಡಿಯೋಸ್ಗಳನ್ನು ನಾನು ಮಾಡೋದಕ್ಕೆ ಪ್ರಯತ್ನವನ್ನು ಪಡ್ತೇನೆ. ಸೊ ಓಕೆ, ಇಲ್ಲಿಗೆ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಇವತ್ತು ಪುಂಜಲ್ಕಟ್ಟೆಯಲ್ಲಿ Yakshagana ಇದೆ, ಏಕಾದಶಿ ದೇವಿ ಮಹಾತ್ಮೆ ಅಂತ ಹೇಳಿ. ಯಾರಾದರೂ ಇದ್ದರೆ ದಯವಿಟ್ಟು ಬನ್ನಿ ಅಂತ ಹೇಳ್ತಾ, ಇದು Yaksha info Kannada ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡಿ ನೋಡ್ತಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಮುಂದಿನ ವ್ಲಾಗಲ್ಲಿ ಮೀಟ್ ಆಗೋಣ. ಒಂದು ಹೇಳೋದಕ್ಕೆ ಮಾಡ್ತೆ, ಸತೀಶ್ ನಯನಾಡ್ ಅವರ ಎಪಿಸೋಡ್ ಆಲ್ರೆಡಿ ಎಲ್ಲ ರೆಡಿಯಾಗಿದೆ. ಒಂದು ಇವತ್ತು ಅಥವಾ ನಾಳೆ ಭಾಗ ಒಂದರ ಎಪಿಸೋಡನ್ನು ಹಾಕ್ತೇನೆ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗುವ. ನಮಸ್ಕಾರ.